Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಫಾರಿಯಲ್ಲಿ ಮಹಿಳೆ ಮೇಲೆ ಚಿರತೆ ದಾಳಿ ನಡೆಸಿದೆ. ವಾಹನದ ಮೇಲೆ ಎಗರಿ ಚಿರತೆ ದಾಳಿಯನ್ನ ನಡೆಸಿದೆ. ಬನ್ನೇರುಘಟ್ಟದ ಚಿರತೆ ಸಫಾರಿಯಲ್ಲಿ ಆಗಿರುವಂತಹ ಘಟನೆ ಇದು. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ವಹಿತಾ ಭಾನು ಎಂಬ ಮಹಿಳೆಯ ಮೇಲೆ ಚಿರತೆ ದಾಳಿಯನ್ನ ನಡೆಸಿದೆ. ಪ್ರವಾಸಕ್ಕೆ ಅಂತ ಹೇಳಿ ಬಂದಿರ್ತಾರೆ ಇವರು. ಚೆನ್ನೈ ಮೂಲದ ಕುಟುಂಬಸ್ಥರು. ಸಫಾರಿಗೆ ಪತಿ, ಪತ್ನಿ ಹಾಗೆ ಮಗ ಮೂರು ಜನರು ಕೂಡ ಬಂದಿರ್ತಾರೆ. ಇನ್ನು ಕೆಎಸ್ಟಿಡಿಸಿ ವಾಹನದಲ್ಲಿ ಸಫಾರಿಗೆ ಹೋಗಿದ್ದಾಗ ಚಿರತೆ ದಾಳಿಯನ್ನ ನಡೆಸ್ತಾ ನಡೆಸಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಆ ಒಂದು ವಾಹನ ಮೂವ್ ಆಗ್ತಾ ಇರತ್ತೆ. ಆ ಸಂದರ್ಭದಲ್ಲಿ ಚಿರತೆ ಯಾವ ರೀತಿಯಾಗಿ ಎಗರುತ್ತೆ ಅಂತ ಹೇಳಿ ಇನ್ನು ವಾಹನದ ಗ್ಲಾಸ್ ಅನ್ನ ಓಪನ್ ಮಾಡಿ ಅವರು ಕೂಡ ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇದಕ್ಕಿದ್ದ ಹಾಗೆ ಚಿರತೆ ದಾಳಿಯನ್ನ ನಡೆಸಿದೆ. ವಾಹನದ ಮೇಲೆ ಎಗರಿ ಮಹಿಳೆ ಕೈಗೆ ಚಿರತೆ ದಾಳಿ ಮಾಡಿದೆ. ಗಾಯಾಳು ಜಿಗಣಿಯ ವಿಜಯಶ್ರೀ ಆಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮೊದಲನೆಯ ಫೋಟೋದಲ್ಲಿ ನೀವೇನು ಗಮನಿಸ್ತಾ ಇದ್ದೀರಾ, ಚಿರತೆ ಅಟ್ಯಾಕ್ ಮಾಡ್ತಾ ಇರುವಂತದ್ದು. ಇನ್ನು ಎರಡನೆಯ ದೃಶ್ಯಾವಳಿಯಲ್ಲಿ ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದೆ ಅನ್ನುವಂಥ ವಿಜುವಲ್ಸ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಸಫಾರಿಗೆ ಪತಿ, ಪತ್ನಿ ಹಾಗೆ ಮಗ ಮೂರು ಜನರು ಕೂಡ ಬಂದಿರ್ತಾರೆ. ಇನ್ನು ವಾಹನದಲ್ಲಿ ತೆರಳುತ್ತಾ ಇರುವಂತಹ ಸಂದರ್ಭದಲ್ಲಿ ಅಂದ್ರೆ ಅವರು ಕೂಡ ಆ ಮಹಿಳೆ ಏನಿದ್ರು ಗ್ಲಾಸ್ ಓಪನ್ ಮಾಡಿ ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಸಡನ್ ಆಗಿ ಚಿರತೆ ಎಗರಿದೆ ಅನ್ನೋದಾಗಿಯೂ ಕೂಡ ಸದ್ಯಕ್ಕೆ ಇದೆ. ವಹಿತಾ ಭಾನು ಅನ್ನುವಂತಹ ಮಹಿಳೆ, ಆಕೆಯ ಮೇಲೆ ಚಿರತೆ ದಾಳಿಯನ್ನು ನಡೆಸಿರುವಂತದ್ದು ಬನ್ನೇರುಘಟ್ಟದ ಚಿರತೆ ಸಫಾರಿಯಲ್ಲಿ ನಡೆದಿರುವಂತಹ ಘಟನೆ ಇದು.